ಸರ್ ಹಾಗೆ ಒಂದು ಸೆಕೆಂಡ್ ಹಾಕ್ಬಿಟ್ಟು ಕೆಳಗಡೆ ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಸರ್, ಹಾರ ಇಟ್ಕೊಳ್ಳಿ ಸರ್, ಹಾರ ಇಟ್ಕೊಳ್ಳಿ. ಹಾಗೆ ಒಂದು ಸೆಕೆಂಡ್. ಹಾಂ, ಓಕೆ ಕೊಡಿ. ಹಾಂ, ಒಂದು ನಿಮಿಷ.
ನಮಃ. ನಮ್ಮ N C R international ಶಾಲಾ ಆವರಣದ ನೂತನ ಕಟ್ಟಡ ಉದ್ಘಾಟನೆ ಇವತ್ತಾಗಿದೆ. ನಮಗೆ ನಮ್ಮ ರಾಜೇಶ್ ಅವರು ಮಾದರಿಯಾಗಿದ್ದಾರೆ. ಇವತ್ತು ಯುವಕರೆಲ್ಲ ಕಾಯಕ ಕಾಯಕದ ಕಡೆ ಒತ್ತು ಒತ್ತು ಕೊಡಬೇಕು. ಇವತ್ತು ಯಾರ್ಯಾರು ಕಾಯಕದ ಕಡೆ ಒತ್ತು ಕೊಟ್ಟಿದ್ದಾರೆ ಅವರು ಉತ್ತಮ ನಾಯಕರಾಗೋದಕ್ಕೆ ನಮ್ಮ ರಾಜೇಶೇ ಉದಾಹರಣೆ. ಇವತ್ತು ನಮ್ಮ ದೇಶದಲ್ಲಿ ಕಾಯಕವೇ ಕೈಲಾಸ ಅಂತ ಏನು ಬಸವಣ್ಣವ್ರು ನಿಂತಾರೆ, ಅದೇ ರೀತಿ ನಮ್ಮ ರಾಜೇಶ್ ಅವರು ದೃಢ ನಿರ್ಧಾರದಿಂದ ಹಳ್ಳಿಯ ಜನಗಳಿಗೆ ಮತ್ತು ಹಳ್ಳಿಯ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಎಜುಕೇಷನ್ ಸಿಕ್ಕಬೇಕು ಅಂತ ಉದ್ದೇಶದಿಂದ N C R ಕಾಲೇಜನ್ನು ತೆರೆದು ಇವತ್ತು ಬೃಹತ್ ಆಕಾರದಲ್ಲಿ ಬೆಳೆದಿದೆ. ಅವ್ರ ಪರಿಶ್ರಮ ಎದ್ದು ಕಾಣ್ತಾ ಇದೆ. ಭಗವಂತ ಮಲೆ ಮಹದೇಶ್ವರ ಅವ್ರಿಗೆ ಯಾವಾಗಲೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನೂ ಯಶಸ್ವಿ ಕೀರ್ತಿ ಬರಲಿ ಅಂತ ಹೇಳ್ತೀನಿ.
ಗುರುಗಳೇ, ಕುಂಭಮೇಳದ ಬಗ್ಗೆ ಒಂದೆರಡು ಮಾತು.
ಮೂರು ವರ್ಷಕ್ಕೊಂದು ಸಲ ಆಗ್ತಾಯಿದೆ. ಈ ಸಲ ಭಾಳ ವಿಜೃಂಭಣೆಯಿಂದ ಆಗ್ತಾಯಿದೆ. ಆದಿ ಚುಂಚನಗಿರಿ ನಿರ್ಮಲಾನಂದ ಸ್ವಾಮಿಗಳು, ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳ ನೇತೃತ್ವದಲ್ಲಿ ಭಾಳ ಯಶಸ್ವಿಯಾಗಿ ಆಗ್ತಾಯಿದೆ. ಭಕ್ತಾದಿಗಳೆಲ್ಲ ಸಹಕರಿಸಿ ಯಶಸ್ವಿ ಆಗೋಕ್ಕೆ ನಿಮ್ಮ ಸಹಕಾರ ಬೇಕು. ಎಲ್ಲ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಬೇಕು ಅಂತ ನಿಮ್ಮಲ್ಲೆಲ್ಲ ಕಳಕಳಿ ಮನವಿ ಮಾಡ್ತಾಯಿದ್ದೀನಿ.
ಈ ಎಲೆಕ್ಷನಲ್ಲಿ ಉರಿಯಾಳುಗಳು ಐದಾರು ಜನ ಅವ್ರೆ. ಕುಮಾರ, ಅವ್ರಿಗೆ ಆಶೀರ್ವಾದ ಇರಲಿ, ನಿಮ್ಮ ಆಶೀರ್ವಾದ. ಆ ಇದು ಕೊಡಮ್ಮ, ಹಾರ ಕೊಡಮ್ಮ ಇಲ್ಲಿ.
ಕೊಡಪ್ಪ.
ಒಂದು ನಿಮಿಷ, ಒಂದು ನಿಮಿಷ. ಒಬ್ಬೊಬ್ರು ಹಾಕು, ಒಬ್ಬೊಬ್ರು ಹಾಕು. ಆ ಕಡೆ ಆ ಕಡೆ ಇಲ್ಲ, ಬನ್ನಿ.
ಹಂಗೆ ಬರ್ರಿ, ಅಲ್ಲಿಗೆ.
ಹಾಂ ಸರ್, ಆಯ್ತಾ?
ಬಲಗಡೆ ಬನ್ನಿ. ಹಾಂ, ಹಂಗೆ
ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದೆ ಬನ್ನಿ, ತಗೊಳ್ಳಿ ತಗೊಳ್ಳಿ, ಹಿಂದೆ ಬಂದು ತಗೊಳ್ಳಿ, ನಮಸ್ತೆ ತಗೊಳ್ಳಿ.
ಬನ್ನಿ ಸರ್.
ರಾಜೇಶಣ್ಣ ಮುಂದೆ ಬನ್ನಿ.
ಕೊಡಿ ಕೊಡಿ.
ಹಾಂ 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 ಅಯ್ಯೋ ನಮ್ಮ
ಬನ್ನಿ ರಾಜೇಶಣ್ಣ. ರಾಜೇಶಣ್ಣ ಮುಂದೆ ಬನ್ನಿ.
ಬನ್ನಿ ಸರ್, ಹಂಗೇನೆ ಸರ್, ಬನ್ನಿ ಸರ್, ಬನ್ನಿ
ಸೊಸೈಟಿಗೆ ಎಲೆಕ್ಷನ್ ನಮ್ಮ ಉಪಾಧ್ಯಕ್ಷ.
ಅಮ್ಮ, ನೀವು ಸ್ವಲ್ಪ ಎದ್ದೊಳಿಮ್ಮ.
ತಮ್ಮ ಹೆಸರು?
ಎಲ್ಲ ಯಂಗ್ ಮ್ಯಾನ್ ಆಗಿದ್ದಾರೆ ಎಲ್ಲ.
ಸ್ವಲ್ಪ ಹಿಂದೆ ಹೋಗ್ಬಿಡಿ.
ಬಾ.
ಹೌದಾ? ಹಾಂ, ನಮ್ಮ ಜೊತೆ ಅವರು ಟೀಮಲ್ಲಿ ಅವ್ರೆ.
ಫೈನ್. ಎಲ್ಲ ಬೆಳಿಗ್ಗೆ ಬಂದ್ರಾ?
ಅಣ್ಣಂಗೂ ಅವ್ರಿಗೂ ಮಾಡ್ಬಿಡಿ. ಬಾ ನೀನು.
ನೀವು ಹಿಂದಕ್ಕೆ ಹೋಗ್ಬಿಡಿ, ಹಿಂದೆ ಬನ್ನಿ, ನೀವು ಹಿಂದೆ ಬನ್ನಿ. ಅಲ್ಲ ನೀವೆಲ್ಲ ನೀವು ಸ್ವಲ್ಪ ಹಿಂದೆ ಬನ್ನಿ ಅಷ್ಟೇ. ಹಾಂ
ಇವರು
ಹಾಂ, ನಮ್ಮ ದೊಡ್ಡಿ ಹೆಣ್ಮಕ್ಳು ಅಲ್ಲೇ ಸಾಹಿತ್ಯ ಕೂಟದಲ್ಲಿ ಡೈರೆಕ್ಟರ್ ಆಗವ್ರೆ ಎರಡನೇ ಸರಿ.
ಸಾಹಿತ್ಯ ಕೂಟ.
ಹಾಂ ಒಂದು ನಿಮಿಷ ಆಗಿ ಐತೆ, ಸ್ವಲ್ಪ ಕ್ರಾಸ ನಿಂತ್ಕೊಳ್ಳಿ. ಇಲ್ಲಿ ಒಬ್ರು ಈ ಕಡೆ ಬನ್ನಿ, ಈ ಸೈಡ್ ಬನ್ನಿ. ಸರಿ, ಇಲ್ಲಿ ನೋಡ್ಬೇಕು ಈ ಕಡೆ ಒಂದು ಸೆಕೆಂಡ್ ಆಗಿ.
ಹಾಂ, ಹೇಳಿ ಅಣ್ಣ ಹಾಗೇನೆ.
ಇಲ್ಲಿ ಸನ್ಮಾನಿತರೆಲ್ಲ ನಮ್ಮ ಬೆಂಗಳೂರು ವಕೀಲರ ಸಂಘದ ಸದಸ್ಯರುಗಳು. ಈ ಬೆಂಗಳೂರು ವಕೀಲರ ಸಂಘ ಏಷ್ಯಾ ಖಂಡದಲ್ಲೇ ನಂಬರ್ ಒನ್ನು ಅಂತ ಖ್ಯಾತಿ ಗಳಿಸಿರೋ ಸಂಘ. ಅದರಲ್ಲಿ ನಮ್ಮ ಬ್ರದರ್ ಆದಂಥ ಗಿರೀಶ್ ಅಣ್ಣವರು ಉಪಾಧ್ಯಕ್ಷರಾಗಿ ಕಂಟೆಸ್ಟ್ ಮಾಡವ್ರೆ. ಮಲೆ ಮಹದೇಶ್ವರ ಅವ್ರಿಗೆ ಆಶೀರ್ವದಿಸಲಿ. ಅಂಜನವರು ಸ್ನೇಹಿತರು, ನಮ್ಮ ಒಡನಾಡಿ, ಮತ್ತು ಕುಮಾರು, ಪಾಪೇಗೌಡ ಇವರೆಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರ ಸ್ಥಾನಕ್ಕೆ ಸ್ಪರ್ಧಿಸವ್ರೆ ಅವರು. ಇವರು ಎರಡನೇ ಬಾರಿ ನಮ್ಮ ಕೆ ಎಂ ದೊಡ್ಡಿ ಹೆಣ್ಮಗಳು, ನಮ್ಮ ಪಕ್ಕದ ಗ್ರಾಮದವರೇ, ಎರಡನೇ ಬಾರಿ ಗೆದ್ದವ್ರೆ. ಕೆ ಕೆ ನಮ್ಮ ಕೆ ಆರ್ ಪೇಟೆ ಪಾಂಡಪುರದವರು, ಇವರು ಎರಡನೇ ಬಾರಿ ನಮ್ಮ ಜೊತೆ ಈಗ ಸೊಸೈಟಿಲಿ, ಕೋಆಪರೇಟಿವ್ ಸೊಸೈಟಿಲಿ ಡೈರೆಕ್ಟರ್ ಆಗವ್ರೆ ಅವರು. ಜವರೇಗೌಡರು ನಮ್ಮ ಜೊತೆನೇ ಗೆದ್ದು ಅವರು ಉಪಾಧ್ಯಕ್ಷರಾಗವ್ರೆ. ಇವರು ಬೆಡ್ಗೈಯವರು, ರಾಹು ನಮ್ಮ ಆತ್ಮೀಯ, ನಮ್ಮ ಕುಚುಕು ಇವನು ಕಲಾವಿದ. ಇವರು ಕೂಡ ನಾವು ಯಾವಾಗಲೂ ಜೊತೆ ಜೊತೆಲಿರುವಂಥವ್ರು. ರಾಘವೇಂದ್ರ ಮತ್ತು ಬೆಟ್ಗೈಯವರು, ಪಾಪೇಗೌಡರು, ಇವರೆಲ್ಲ ಬೆಂಗಳೂರಿಂದ ನಮ್ಮ ಒಂದು ಏನು ಸಂಸ್ಥೆ ಇದೆ ನೋಡೋಣ ಅನ್ನೋ ಉದ್ದೇಶದಲ್ಲೇ ಬಂದವ್ರೆ. ಫಸ್ಟ್ ಟೈಮ್ ಇವರೆಲ್ಲ ಬಂದಿರೋದು. ಭಗವಂತ ಇವ್ರಿಗೆಲ್ಲ ಆಶೀರ್ವಾದಿಸಲಿ ಅಂತ ಹೇಳ್ತೀನಿ.